ಅತಿ ಕಡಿಮೆ ಬೆಲೆಗೆ Hyundai Santro car ಮಾರಾಟಕ್ಕೆ ಬಂದಿದೆ. ಇದು ಎರಡು ಸಾವಿರದ ಏಳನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದು ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಎಲ್ಲ ಥರದ ವಾಹನಗಳು ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ.
ಹಾಂ, ಹೇಳಿ.
ಸರ್, Hyundai Santro car ಮಾರಾಟಕ್ಕಿದೆಯಾ?
ಹಾಂ, ಮಾರಾಟಕ್ಕಿದೆ ಸರ್.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಸರ್, ಎರಡು ಸಾವಿರದ ಏಳು.
ಎರಡು ಸಾವಿರದ ಏಳಾ?
ಹಾಂ, ಫೋರ್ತ್ ಓನರು.
ಓಕೆ.
ಹಾಂ, ಎಫ್ ಸಿ. ಹಾಂ, ಹೇಳಿ ಸರ್.
ಎಷ್ಟು ಓಡಿದೆ ಸರ್ ರನ್ನಿಂಗು?
ಸರ್, ಅದು ಐವತ್ತ್ಮೂರು ಸ ಐವತ್ನಾಲ್ಕು ಸಾವಿರದ ಮುನ್ನೂರು ಕಿಲೋಮೀಟ್ರ್ ಓಡಿದೆ.
ಓಕೆ, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ ಸರ್?
ಕಂಡೀಷನ್ ಗುಡ್ ಕಂಡೀಷನ್ ಇದೆ.
ಓಕೆ ಸರ್. ಸರ್, ನೀವು ಓನರಾ ಡೀಲರಾ ಸರ್?
ಸರ್, ನಾವು ಓನರ್, ಡೈರೆಕ್ಟ್ ಓನರೇ.
ಓಕೆ, ಆರ್ ಸಿ ಕಾರ್ಡಲ್ಲಿ ನಿಮ್ಮ ಹೆಸರು ಇದೆಯಾ?
ಹಾಂ, ಆರ್ ಸಿ ಕಾರ್ಡಲ್ಲಿ ನಮ್ಮ ಹೆಸರೇ ಇದೆ, ಡಿ ಎಲ್ ಸಿ.
ಟ್ರಾನ್ಸ್ಫರ್ ನೀವು ಮಾಡ್ತೀರಾ ಅಲ್ಲ ಅವರೇ ಮಾಡ್ಕೊಳ್ಬೇಕಾ?
ಅದು ಇದು ಇದು ಎಲ್ಲಿಂದ ತಗೊಂಡ್ಮೇಲೆ ಅವ್ರದ್ದು ಟಿ ಟಿ ನಾನು ತೆಗೆಸ್ಕೊಡ್ತೀನಿ, ಏನು ತೊಂದರೆ ಇಲ್ಲ.
ಓಕೆ.
ಹಾಂ.
Sir, location?
Location Davanagere.
Okay, ಏನಾದ್ರು ಲೋನ್ ಇತ್ತಾ ಸರ್?
ಅಲ್ಲ, ಲೋನ್ ಯಾವ ಥರ ಇಲ್ಲ, ಎಲ್ಲ ಫುಲ್ ಕ್ಯಾಶ್.
ಏನಾದ್ರು ಕೇಸ್ ಇತ್ತಾ ಸರ್?
ಯಾವ ಕೇಸು ಇಲ್ಲ ಸರ್. ನಾನು ತಗೊಂಡೆ ಒಂದು ಆರು ತಿಂಗಳು ಆಗಿಲ್ಲ, ಒಂದು ಸಿಕ್ಸ್ ಮಂತ್ ಆಗಿರ್ಬೋದು ಅನ್ಕೋಬೇಕು.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಸರ್, ಏಳು ಮಾಡಲು.
ಓಕೆ ಸರ್, ಏನಾದ್ರು ಸ್ಕ್ರ್ಯಾಚ್ ಡ್ಯಾಮೇಜ್ ಏನಾದ್ರು ಇತ್ತಾ ಸರ್?
ಏನಿಲ್ಲ, ಒರಿಜಿನಲ್ ಪೇಂಟಲ್ಲೇ ಇದೆ ಗಾಡಿ.
ಓಕೆ, ಏನಾದ್ರು ಎಕ್ಸ್ಟ್ರಾ
ಅದೇ ಮಾಮೂಲಿ ಅಂದರೆ ಡ್ಯಾ ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಇತ್ತಾ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಅದು ಕಂಪ್ನಿಯಿಂದ ಏನು ಬಂದಿದೆ ಅದೇ. ಅದೇ ಮ್ಯಾಗ್ ವೀಲ್ ಇದೆ, ಎಕ್ಸ್ಟ್ರಾ ಫಿಟ್ಟಿಂಗು ಮ್ಯಾಗ್ ವೀಲ್ ಇದೆ ಮತ್ತು ನಾಲ್ಕು ಪವರ್ ವಿಂಡೋ ಇದೆ.
Okay sir.
ಹಾಂ, ನಾಲ್ಕು ಪವರ್ ವಿಂಡೋ ಶೋರೂಮಲ್ಲೇ ಹಾಕ್ಸಿರೋದು.
ಓಕೆ.
ಆಮೇಲೆ ನಾಲ್ಕು ಮ್ಯಾಗ್ ವೀಲ್ ಚೇಂಜ್ ಆಗಿದೆ.
Okay sir.
ಎಲ್ಲ ಹಾಂ, ಅವು ಎಕ್ಸ್ಟ್ರಾ ಫಿಟ್ಟಿಂಗ್ ಇರೋದು.
ಓಕೆ ಸರ್, ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ?
ಸರ್, ಒನ್ ಸೆವೆಂಟಿ ಹೇಳ್ತಾ ಇದ್ದೀವಿ, ಬಂದರೆ ನೆಗೋಷಿಯಬಲ್ ಮಾಡ್ತೀವಿ.
ಸರ್, ನಮ್ಮ ಯೂಟ್ಯೂಬ್ ಚಾನಲಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಮಾಡ್ತೀವಿ ಸರ್, ಮಾಡ್ತೀವಿ. ಬಂದು ನೋಡಲಿ ಅವರು, ಓಕೆ ಆಯ್ತದ ಮಾಡೋಣ, ಹೆಚ್ಚು ಕಮ್ಮಿ ಏನು ತೊಂದರೆ ಇಲ್ಲ.
ಓಕೆ ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಓಕೆ, ಮಾಡ್ತೀವಿ ಸರ್.
Okay
ಯಾಕಂದ್ರೆ ನಾನು ತಗೊಂಡಿರೋದೇ ಒನ್ ಸಿಕ್ಸ್ಟಿ ತಗೊಂಡು ನಾನು ಅದಕ್ಕೆ ನಾನು ಒಂದು ಮಿನಿಮಮ್ ಒಂದು ಮೂವತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ.
ಓಕೆ
ಏನಂದರೆ ನಾಲ್ಕಕ್ಕೆ ನಾಲ್ಕು ಬ್ರ್ಯಾಂಡ್ ನ್ಯೂ ಬ್ರಸ್ಟನ್ ಟೈರ್ ಹಾಕ್ಸಿರೋದು.
ಓಕೆ
ಆಮೇಲೆ H S R P number plate ಇದೆಯಲ್ಲ, ಅದನ್ನು ನಾನು ಹಾಕ್ಕೊಂಡಿನಿ. ಆಮೇಲೆ ಹೆಡ್ಲೈಟು ಫೋಕಸ್ ಡೌನ್ ಇದ್ದಾಗ ಅದಕ್ಕೆ ಎಕ್ಸ್ಟ್ರಾ ಪಿಟಿ ಎಕ್ಸ್ಟ್ರಾ ವೈರಿಂಗ್ ಕಿಟ್ ಹಾಕ್ಸಿದ್ದೀನಿ.
okay sir.
Fresh oil service ಮಾಡಿಸಿದ್ದೀನಿ.
Okay okay sir, YouTube upload ಮಾಡ್ತೀನಿ, ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಹಾಂ, ಓಕೆ ಓಕೆ ಸರ್, ಮಾಡ್ತೀನಿ.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದಲ್ಲಿ ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಆ್ಯಂಡ್ ವಿಡಿಯೋ ನನ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ, ನಾನು ನಿಮಗೆ ಕರೆ ಮಾಡುತ್ತೇನೆ. ಆವಾಗ ಕರೆ ಮಾಡಿದಾಗ ನಿಮ್ಮ ಗಾಡಿಯ ಬಗ್ಗೆ ಹೇ ಕೇಳುತ್ತೇನೆ. ಕೇಳಿದಾಗ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಮತ್ತು ನನ್ನ ನಂಬರನ್ನು ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರುತ್ತದೆ. ಅದಕ್ಕೋಸ್ಕರ ನಾ ಯಾವುದೇ ಥರ ಪ್ರಮೋಷನ್ ಇದ್ದಲ್ಲಿ ನನ್ನ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.